ಹಲೋ ಹಲೋ
ಏನು ಈ ದಿನ ಆವಣಿಯ ನಮ್ಮ ಈ ಒಂದು ರಾಮಲಿಂಗೇಶ್ವರ ಸ್ವಾಮಿಯವರ ಈ ಹೂವಿನ ಪಲ್ಲಕ್ಕಿಯ ಅಂಗವಾಗಿ ನಡೆದಿರ್ತಕ್ಕಂಥ ಈ ಒಂದು ರಸಮಂಜರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆದಂತಹ ಸಮೃದ್ಧಿ ಮಂಜಣ್ಣ ಅವರೇ, ಖ್ಯಾತ ವಕೀಲರು ಆದಂತಹ ನಮ್ಮ ಕೆ ವಿ ಶಂಕರಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, ಹಿರಿಯರೇ, ನಮ್ಮ ಬಿಜೆಪಿ ಮುಖಂಡರು, ಜೆ ಡಿ ಎಸ್ ಮುಖಂಡರು ಎಲ್ಲ ನೆರವೇರಿಸಿದ್ದಾರೆ. ಎಲ್ರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಿದ್ದೀರಿ ತಾವೆಲ್ಲರೂ. ಯಾವುದೇ ಒಂದು ಭಾಷಣ ಕಾರ್ಯಕ್ರಮಕ್ಕಲ್ಲ. ಏನು ಆವತ್ತಿನ ದಿನ ಮ- ಸಮೃದ್ಧಿ ಮಂಜಣ್ಣವರು ಮಾತು ಕೊಟ್ಟಿದ್ರು, ಪ್ರತಿ ಒಂದು ವರ್ಷನೂ ಇದೇ ತರ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆಯ ಒಂದು ವಾತಾವರಣದಲ್ಲಿ ಇದೇ ತರ ಶಾಸಕರನ್ನ ಮುಂದುವರಿಸ್ಕೊಂಡು ಈ ಒಂದು ರಸಮಂಜರಿ ಕಾರ್ಯಕ್ರಮ ಆಗಲಿ, ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ಲಿ ನೆರವೇರಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ತಮ್ಗೆಲ್ರಿಗೂ ಭರವಸೆ ಕೊಡ್ತಾ ಈ ವೇದಿಕೆ ಮೇಲೆ ಮಾತಾಡಲು ನಾಲ್ಕು ಮಾತುಗಳು ಮಾತಾಡಲು ಅವಕಾಶ ಕೊಟ್ಟು ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು.